ನಮಸ್ಕಾರ ವೀಕ್ಷಕರೇ, ವೀಕ್ಷಣಾ ರಂಗೋಲಿಗೆ ಸ್ವಾಗತ. ಇವತ್ತು ರಂಗೋಲಿ ವಿಶೇಷ ಸೌಭಾಗ್ಯ ರಂಗೋಲಿಗೆ ಲಕ್ಷ್ಮೀ ಹೃದಯ ಕಮಲ ರಂಗೋಲಿ ಅಲಂಕರಿಸೀನಿ. ರಂಗೋಲಿ ಅಪ್ಲೋಡ್ ಮಾಡೋದು, ಚಾನಲ್ದಾಗ ಅಪ್ಲೋಡ್ ಮಾಡೋದು ಸ್ವಲ್ಪ ತಡ ಆಯಿತು. ಶುಕ್ರವಾರ ವಿಶೇಷ ಸೌಭಾಗ್ಯ ರಂಗೋಲಿ ತಪ್ಪಲಾರ್ದೆ ಬಿಡಿಸ್ತೀನಲ್ಲ, ಅದಕ್ಕೆ ಮತ್ತು ಲಕ್ಷ್ಮೀ ಹೃದಯ ಕಮಲ ರಂಗೋಲಿ ಬಿಡಿಸೀನಿ. ಇದ್ರ ಜೊತೆಗೆ ಎಂಟು ಪದ್ಮ ಹಾಕಿ ಅದಕ್ಕೆ ಅಷ್ಟಲಕ್ಷ್ಮಿ ಅಂಥೇಳಿ ಆಹ್ವಾನ ರಂಗೋಲಿ ಬರ್ದೀನಿ. ರಂಗೋಲಿ ಸೌಭಾಗ್ಯ ರಂಗೋಲಿ ಎಲ್ಲರಿಗೆ ಅಲಂಕಾರ ಬರ್ತದಲ್ಲ, ಅದಕ್ಕೆ ಮತ್ತು ಲಕ್ಷ್ಮೀ ಹೃದಯ ಕಮಲ ರಂಗೋಲಿ ಬರ್ದೀನಿ ಅಷ್ಟೇ. ನೀವೆಲ್ಲರೂ ಈ ರಂಗೋಲಿ ಹಾಕಲಿಕ್ಕೆ ಪ್ರಯತ್ನ ಮಾಡಿರಿ. ಈ ರಂಗೋಲಿನ ಧನತ್ರಯೋದಶಿ ದಿವಸ ಕೂಡ ಅಲಂಕರಿಸಬಹುದು. ಸಬ್ಸ್ಕ್ರೈಬರ್ ಒಬ್ಬರು ಮೆಸೇಜ್ ಮಾಡಿದರು, ಧನತ್ರಯೋದಶಿ ದಿವಸ ರಂಗೋಲಿ ಏನು ಹಾಕಬೇಕು ಅಂತ ಹೇಳಿ. ಧನತ್ರಯೋದಶಿ ದಿವಸ ಇದೇ ರಂಗೋಲಿ ಹಾಕಬೇಕು ಅಂತ ಹೇಳಿ ಏನು ನಿಯಮ ಇಲ್ಲ. ಲಕ್ಷ್ಮೀ ರಂಗೋಲಿಗಳು ಎಲ್ಲ ಅಲಂಕರಿಸಬಹುದು. ಬೇರೆ ರೀತಿಯಲ್ಲಿ ಕೂಡ ಅಲಂಕಾರಗಳು ನಮ್ಗೆ ಅನುಕೂಲ ಅದು ಅಲಂಕಾರಗಳೆಲ್ಲ ಬಿಡಿಸ್ಕೋಬಹುದು. ಶ್ರೀಚಕ್ರ, ಅಷ್ಟದಳ ಪದ್ಮ, ಸೌಭಾಗ್ಯ ರಂಗೋಲಿ, ಕುಬೇರ ಯಂತ್ರ ರಂಗೋಲಿ ಕೂಡ ಬಿಡಿಸಬಹುದು. ಇವೆಲ್ಲ ರಂಗೋಲಿ ಅಲಂಕರಿಸಬಹುದು. ಇವತ್ತು ನಾನು ಶುಕ್ರವಾರ ವಿಶೇಷ ಈ ರಂಗೋಲಿನ ಬಿಡಿಸೀನಿ, ಅದು ನಿಮ್ಮೆಲ್ಲರಿಗೆ ಹಾಕಿ ತೋರಿಸ್ತಾ ಇದ್ದೀನಿ. ಈ ರಂಗೋಲಿ ಇಷ್ಟ ಅನಿಸಿದರೆ ಮಾತ್ರ ನೀವು ಕೂಡ ಹಾಕಲಿಕ್ಕೆ ಪ್ರಯತ್ನ ಮಾಡಿರಿ.
ಬಾರೇ ನಮ್ಮನಿ ತನಕ ಭಾಗ್ಯದ ದೇವಿ, ಬಾರೇ ನಮ್ಮನಿ ತನಕ, ಬಾರೇ ನಮ್ಮನಿ ತನಕ ಬಹುಳ ಕರುಣದಿಂದ, ಬಾರೇ ನಮ್ಮನಿ ತನಕ ಬಹುಳ ಕರುಣದಿಂದ, ಜೋಡಿಸಿ ಕರಗಳ ಎರಗುವೆ ಚರಣಕ್ಕೆ, ಬಾರೇ ನಮ್ಮನಿ ತನಕ ಭಾಗ್ಯದ ದೇವಿ, ಬಾರೇ ನಮ್ಮನಿ ತನಕ. ಹರಡಿ ಕಂಕಣದುಂಡು ಕರದಲ್ಲಿ ಹೊಳೆಯುತ, ಹರಡಿ ಕಂಕಣದುಂಡು ಕರದಲ್ಲಿ ಹೊಳೆಯುತ, ಸರಗಿ ಸರವು ಚಂದ್ರಹಾರಗಳೆಳೆಯುತ, ಬಾರೇ ನಮ್ಮನಿ ತನಕ ಭಾಗ್ಯದ ದೇವಿ, ಬಾರೇ ನಮ್ಮನಿ ತನಕ. ಜರದ ಪೀತಾಂಬರ ನಿರಗಳಿಲೆಳೆಯುತ, ಜರದ ಪೀತಾಂಬರ ನಿರಗಳಿಲೆಳೆಯುತ, ತರುಳನ ಮ್ಯಾಲೆ ತಾಯಿ ಕರುಣಾವಿಟ್ಟು ಬೇಗನೆ ಬಾರೇ ನಮ್ಮನಿ ತನಕ ಭಾಗ್ಯದ ದೇವಿ, ಬಾರೇ ನಮ್ಮನಿ ತನಕ.
ಮಂದಗಮನೆ ನಿನಗೆ ವಂದಿಸಿ ಬೇಡುವ, ಮಂದಗಮನೆ ನಿನಗೆ ವಂದಿಸಿ ಬೇಡುವ, ಇಂದಿರೇಶನ ಕೂಡ ಇಂದು ನಮ್ಮನಿ ತನಕ ಬಾರೆ ನಮ್ಮನಿ ತನಕ, ಭಾಗ್ಯದ ದೇವಿ ಬಾರೆ ನಮ್ಮನಿ ತನಕ, ಬಾರೆ ನಮ್ಮನಿ ತನಕ ಬಹುಳ ಕರುಣದಿಂದ, ಬಾರೆ ನಮ್ಮನಿ ತನಕ ಬಹುಳ ಕರುಣದಿಂದ, ಜೋಡಿಸಿ ಕರಗಳ ಎರಗುವೆ ಚರಣಕ್ಕೆ ಬಾರೆ ನಮ್ಮನಿ ತನಕ, ಭಾಗ್ಯದ ದೇವಿ ಬಾರೆ ನಮ್ಮನಿ ತನಕ.
ನೋಡಿರಲ್ಲ ರಂಗೋಲಿ ಅಲಂಕಾರ, ಸೌಭಾಗ್ಯ ರಂಗೋಲಿ ಬಿಡಿಸಿ ಅದಕ್ಕೆ ಲಕ್ಷ್ಮೀ ಹೃದಯ ಕಮಲ ರಂಗೋಲಿ ಹಾಕೀನಿ. ಎಂಟು ಪದ್ಮ ಹಾಕಿ ಅದಕ್ಕೆ ಅಷ್ಟದಳ ಲಕ್ಷ್ಮಿ ಅಂತ ಹೇಳಿ ಅಷ್ಟಲಕ್ಷ್ಮಿ ಆಹ್ವಾನ ರಂಗೋಲಿ ಬರ್ದೀನಿ. ಇವೆಲ್ಲ ರಂಗೋಲಿಗಳು ಅಲಂಕಾರ ಮಾತ್ರನೇ, ನಮ್ಮ ಇಷ್ಟ ಪ್ರಕಾರ ಹಾಕ್ಕೋಬೋದು. ಅಲಂಕಾರ ರಂಗೋಲಿ ಮಾತ್ರ ಬೇರೆ ರೀತಿಯಲ್ಲಿ ಹಾಕೀನಿ ಅಷ್ಟೇ. ನಿಮ್ಗೆ ರಂಗೋಲಿ ಇಷ್ಟ ಅನಿಸಿದರೆ ಮಾತ್ರ ವಿಡಿಯೋನ ಲೈಕ್ ಮಾಡಿರಿ, ಹಾಗೆ ಚಾನಲ್ನ ಫಾಲೋ ಆಗಿರಿ. ಇವತ್ತಿಗೆ ರಂಗೋಲಿ ಇಷ್ಟೇ ವೀಕ್ಷಕರೇ. ಮತ್ತೊಂದು ವಿಡಿಯೋದಲ್ಲಿ ಕಾಮಧೇನುವಿನ ಅಲಂಕಾರ ರಂಗೋಲಿ ಕೂಡ ತೋರಿಸ್ತೀನಿ. ಪದ್ಮ ಬರ್ದು ಅದಕ್ಕೆ ಕಾಮಧೇನುವಿನ ಅಲಂಕಾರ ಹಾಕಿನಿ. ರಂಗೋಲಿ ಭಾಳ ಚಲೋ ಬಂದದ. ಅದ್ರ ಮೇಲೆ ಮತ್ತು ಸಹಸ್ರದಳ ಪದ್ಮ ಅಲಂಕರಿಸೀನಿ. ಕಾಮಧೇನುವಿನ ರಂಗೋಲಿ ಭಾಳ ಚಲೋ ಬಂದದ. ಅದು ಕೂಡ ರಂಗೋಲಿ ಅಪ್ಲೋಡ್ ಮಾಡ್ತೀನಿ. ವಿಡಿಯೋನ ಫಾಲೋ ಆಗ್ತಾ ಇರ್ರಿ. ಇವತ್ತಿಗೆ ರಂಗೋಲಿ ಇಷ್ಟೇ ವೀಕ್ಷಕರೇ. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗೋಣ. ನಮಸ್ಕಾರ.
ಮಂದಗಮನೆ ನಿನಗೆ ವಂದಿಸಿ ಬೇಡುವ, ಮಂದಗಮನೆ ನಿನಗೆ ವಂದಿಸಿ ಬೇಡುವ, ಇಂದಿರೇಶನ ಕೂಡ ಇಂದು ನಮ್ಮನಿ ತನಕ ಬಾರೆ ನಮ್ಮನಿ ತನಕ, ಭಾಗ್ಯದ ದೇವಿ ಬಾರೆ ನಮ್ಮನಿ ತನಕ, ಬಾರೆ ನಮ್ಮನಿ ತನಕ ಬಹುಳ ಕರುಣದಿಂದ, ಬಾರೆ ನಮ್ಮನಿ ತನಕ ಬಹುಳ ಕರುಣದಿಂದ, ಜೋಡಿಸಿ ಕರಗಳ ಎರಗುವೆ ಚರಣಕ್ಕೆ ಬಾರೆ ನಮ್ಮನಿ ತನಕ, ಭಾಗ್ಯದ ದೇವಿ ಬಾರೆ ನಮ್ಮನಿ ತನಕ.